ಆಗ ಅವ್ರು ಪೆನ್ಡ್ರೈವಲ್ಲಿ ಕಾಪಿ ಮಾಡಿ ಕೊಡೋಕೆ ಹೇಳಿದ್ರು.
ಹಾಂ, ಏನು ಕಾಪಿ ಮಾಡ್ಕೊಡಕ್ಕೆ ಹೇಳಿದ್ದಾರೆ?
ಅದು ವಾಯ್ಸ್ ಮೆಸೇಜು ಮತ್ತು ಅವ್ಳ ಜೊತೆ ನಾನು ಅವಳೆಲ್ಲ ಆಚೆ ಹೋಗಿದ್ದೀವಲ್ವಾ, ಆ ವಿಡಿಯೋ ಎಲ್ಲ ಕಳ್ಸ್ಕೊಡೋಕೆ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಂ, ಅದೇ ಇವಾಗ ಪೆನ್ಡ್ರೈವಲ್ಲಿ ಕಾಪಿ ಮಾಡಿಕೊಡ್ಬೇಕಂತೆ.
ಹ್ಞೂ
ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನಾಳೆ ಆ ಥರ ಕಾಪಿ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ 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 ಇದು
ಮತ್ತು ಅದೇ ಇನ್ನೊಬ್ರ ಹತ್ರ ಎಲ್ಲಿ ಅದಪ್ಪ, ಯಾವ ಏರಿಯಾ ಅದು, ಶಿವಾಜಿನಗರಲ್ಲಿ.
ಹಾಂ.
ಅಯ್ಯೋ, ನನಗೆ ಬಂತು ಇವಾಗ ಬಂದಿರೋದು ಕಂಪ್ಲೇಂಟ್. ಅದು ಯಾರೋ ಒಬ್ಬರು ಹೇಳಿದ್ರು ಗೊತ್ತಿರೋರು, ಶಿವಾಜಿನಗರಲ್ಲಿನೂ ಹಂಗೆ ಅವಳು ಒಬ್ರ ಹತ್ರ ಯಾರೋ ರೌಡಿ ಇದ್ದರಂತೆ, ಅವ್ರ ಜೊತೆಗೆ ಹಂಗೆ ಮಾಡಿಕೊಂಡು ಆಮೇಲೆ ಅವ್ರು ಹೊಡ್ದು ಕಳ್ಸಿದ್ರು ಅಂದ್ಬಿಟ್ಟು ಹೇಳಿದ್ರು.
ಹ್ಞೂ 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 ಅವರು ಹೊಡೆದು ಕಳಿಸಿದ್ರಂತ ಇವ್ರಿಗೆ?
ಹಾಂ, ಇವಳನ್ನ ನಮ್ಮದು
ಹ್ಞೂ ಹ್ಞೂ ಅಂದರೆ ಮೆಸೇಜ್ ಎಲ್ಲ ಮಾಡಿ ಅವರನ್ನು ಕೂಡ ಒಂದು.
ಅವ್ರನ್ನ ಹಂಗೆ ಮಾಡೋಕೆ ಇದು ಮಾಡುವಾಗ ಅವರು ಹೊಡೆದ್ರಂತೆ ಅಲ್ಲಿ ಶಿವಾಜಿನಗರಲ್ಲಿ.
ಹಾಂ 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 ಹಾಂ.
ಹೊಡೆದ್ಬಿಟ್ಟು ಆಮೇಲೆ ಪ್ರಾಬ್ಲಮ್ ಆದ ತಕ್ಷಣ ಅವ್ಳು ಬಂದುಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ ನಿಮ್ಗೆ ಗೊತ್ತಿರೋರೇ ಮಾಹಿತಿ ಕೊಟ್ಟಿರೋದಾ ಈಗ ಈ ಥರ?
ಹ್ಞೂ, ಹೌದು ಹೌದು. ಇವಾಗ ಎಲ್ರಿಗೂ ಗೊತ್ತಾಯ್ತಲ್ಲ ನಾನು ಇದು ಮಾತಾಡಿರೋದು, ಅದರಿಂದ ಒಬ್ಬೊಬ್ಬರು ಬಂದು ಹೇಳ್ತಾ ಇರ್ತಾರೆ, ಈ ಥರ ಈ ಥರ ಆಯಿತು, ಈ ಥರ ಆಯಿತು, ಆದರೆ ನನ್ನ ಹೆಸ್ರು ಹೇಳಬೇಡ ಹಂಗಂತಾರೆ.
ಹಾಂ. ಹ್ಞೂ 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 ಓಕೆ ಓಕೆ.
ಹ್ಞೂ.
ಮತ್ತೇನಾದರೂ ಅಪ್ಡೇಟ್ಸು ಈಗ ಮತ್ತೆ ಇದಕ್ಕೇನಾದರೂ ಪ್ರತಿಕ್ರಿಯೆ ಕೊಟ್ಟರಾ ನಿಮಗೆ? ಫೋನ್ ಅಂತಹದ್ದು ಏನಾದರೂ ಮಾಡಿದ್ರಾ?
ಇಲ್ಲ, ಅದು ಲಾಸ್ಟ್ ಟೈಮ್ ಕಾಲ್ ಮಾಡಿದ್ರಲ್ಲ ಅಷ್ಟೇ, ಎಲ್ಲರ ಹತ್ರ ಹೇಳಿ ಕಳ್ಸಿದಾಳಂತೆ ಈ ಥರ ಅವ್ಳು ನಾನು ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಯಾರೋ ಹೇಳಿದ್ರು.
ಹ್ಞೂ
ಅದು ಸುಳ್ಳಾ ನಿಜಾನ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇರೋರು ಇರ್ತಾರಲ್ಲ ಹೇಳೋಕ್ಕೆ, ಅವಳು ಒಂದು ಹೇಳಿದ್ರೆ ಇಲ್ಲಿ ಬಂದು ಎರಡು ಹೇಳ್ತಾರೆ.
ಹ್ಞೂ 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 ಅಂದರೆ ಅವರು ನಿಮಗೆ ವೈಯಕ್ತಿಕವಾಗಿ ಫೋನ್ ಮಾಡಿ ಅಥವಾ ಮಾತಾಡೋದು ಈ ಥರದ್ದು ಏನಾಗಿಲ್ಲ ಹಾಗಾದರೆ?
ಹಾಂ, ಇಲ್ಲ ಇಲ್ಲ, ಅದು ಲಾಸ್ಟ್ ಟೈಮ್ ಆಯ್ತಲ್ಲ, ನಿಮ್ಗೂ ಕಳ್ಸ್ಕೊಟ್ಟಿದ್ದೀನಲ್ಲ ಮೆಸೇಜು, ವಾಯ್ಸ್ ಮೆಸೇಜು ಅಷ್ಟೇ.
ಅಲ್ಲ, ಅದೇ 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 ಆಯಿತು.
ಅದೇ ಇಲ್ಲ, ಅದಾದಮೇಲೆ ಯಾವುದಿಲ್ಲ.
ಅದಾದಮೇಲೆ ಮತ್ತೆ? ಹಾಂ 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 ಹಾಂ. ಈಗ ಹಂಗಂದ್ರೆ ಈಗ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಏನು ವಾಪಸ್ ತೊಗೊಳ್ಳೋ ಥರ ಏನು ಮಾಡಿಲ್ಲ ಹಾಗಾದರೆ?
ಇಲ್ಲ, ಇನ್ನೂ ತಿರ್ಗಾ ಯಾವ್ದು ಮಾಡಿಲ್ಲ. ಅದೇ ಕಂಪ್ಲೇಂಟ್ ಆಯ್ತಲ್ಲ, ನಾನು ಕಾಲು ಮಾಡಿಲ್ಲ, ಅವಳು ಏನೂ ಮಾಡಿಲ್ಲ.
ಹ್ಞೂ. ಅವ್ರು ನಿಮ್ಮ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ರಾ ಅಥವಾ ಇಲ್ಲ?
ಕೊಟ್ಟಿದ್ದಾರೆ ಅಂದಿದ್ದಾರೆ, ಗೊತ್ತಿಲ್ಲ ಸರ್.
ಹಾಂ, ಪೊಲೀಸರು ಏನು ನಿಮಗೆ ಇನ್ಫಾರ್ಮೇಷನ್ ಮಾಡಿಲ್ವಾ ಈ ಥರ?
ಇಲ್ಲ, ಪೊಲೀಸವ್ರು ಯಾರೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ. ಅಂದರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತಾನೆ ಹಾಗಾದರೆ.
ಈಗ ಹಾಂ, ಗೊತ್ತಿಲ್ಲ ಅವರು.
ದೂರು ಕೊಟ್ಟಿದ್ದರೆ ನಿಮಗೆ ಮಾಹಿತಿ ಕೊಡ್ತಾ ಇದ್ರು, ನಿಮ್ಮ ಮೇಲೆ ಈ ಥರ ದೂರು ದಾಖಲಾಗಿದೆ, ವಿಚಾರಣೆಗೆ ಬರಬೇಕಾಗುತ್ತೆ ಅನ್ನೋ ರೀತಿ.
ಹೌದು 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 ಹೌದು, ಯಾರೂ ಕೊಟ್ಟಿಲ್ಲ ಅನಿಸುತ್ತೆ.
ಹಾಂ ಹಾಂ ಹಾಂ. ಹ್ಞೂ.